ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಅಳಿಯ ಬಂದಿದ್ದ ಊರಿಂದ. ಭಾಳ ದಿನಕ್ಕೆ ಬರ್ತಾನೆ ನಾನು, ಅಪರೂಪ ಬರೋದೇ ಅಪರೂಪ ನಮ್ಮ ಅಳಿಯ ಹನುಮಂತ ಅಂತೇಳಿ. ಅವರ ನಮ್ಮ ಮಿಸಸ್ ಇದ್ದಲ್ಲ, ಅವ್ರ ತಮ್ಮ ಬಂದಿದ್ದ ಊರಿಂದ.
ಹಾ.
ಅದಕ್ಕೆ ಹೋಗಿ ಇಲ್ಲಿ ಕಮಲಾಪುರ ಕೆರೆಯಲ್ಲಿ ತುಂಬಾ ಫಿಶ್ ಫೇಮಸ್, ಎಲ್ಲರಿಗೂ ಗೊತ್ತೇ ಇದೆ ಫಿಶ್.
ಅದಕ್ಕೆ ಇದೇ ಇವನೇ ನೋಡ್ರಿ ಅವಿನಾಶ್.
ನಮ್ಮ ಸಣ್ಣ ಬಾಮ ಇದೆ, ಊರಿಗೆ ಬರೋದೇ ಅಪರೂಪ.
ಹಾ ಹಾ.
ಫಿಶ್ ಇಲ್ಲಿ ಬಹಳ ಫೇಮಸ್ ಕಮಲಾಪುರ ಕೆರೆಯಲ್ಲಿ, ಕೆಂಪು ಕೆರೆಯಲ್ಲಿ. ತರೋಣ ಅಂತ ಹೋಗ್ತಾ ಇದೀವಿ. ಈಗ ಒಂದು ಏನಪ್ಪ ಸಮಸ್ಯೆ ಅಂತಂದ್ರೆ, ನನಗೆ ನನ್ನ ಹೆಂಡತಿ ಫುಲ್ ಜಗಳ. ಎಷ್ಟು ತರ್ಬೇಕು ಮೀನ್, ಎಷ್ಟು ತರ್ಬೇಕು ಅನ್ನೋದೇ ಜಗಳ. ಎಷ್ಟು ತರ್ಬೇಕು?
ಅವತ್ತು ಮಾವ ಬಂದಾಗ ಎಷ್ಟು ತಂದೆ?
ಮೂರು ಕೆಜಿ.
ನಾಲ್ಕು.
ಸ್ನೇಹಿತರೆ, ನಾಲ್ಕು ಕೆಜಿ ಮೀನು ತರ್ಬೇಕು. ಮತ್ತೆ
ಇದು ಫಿಶ್ ಫ್ರೈ ಮಸಾಲ
ಹಾಂ
ಎಲ್ಲ ಅದೆಲ್ಲ ಐತೆ.
ಆಯ್ತಾ, ಅಷ್ಟೇ. ಮತ್ತೇನು ತರ್ಬೇಕು? ತೆಂಗಿನಕಾಯಿ ಗಿಂಗಿನಕಾಯಿ?
ಹ್ಞೂ, ತೆಂಗಿನಕಾಯಿ.
ಓಕೆ ಬನ್ನಿ, ನಿಮಗೆ ಕೆಂಪುಕೆರೆ ಮೀನು ತೋರಿಸ್ತೀನಿ, ಭಾಳ ಫೇಮಸ್ ಅದು.
ಹ್ಮ್.
ಹೋಗೋಣ ಬರ್ರಿ ಅಲ್ಲಿಗೆ.
ಅಳಿಯನ ಮುಖದಲ್ಲಿ ಮಂದಹಾಸ ನೋಡಿ. ನೋಡಿ, ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸಂಘ
ಅಕ್ಲರ್ ಕ್ಲಾಸ್ಮೇಟ್ ಆಗ ಅವ್ರು
ಹಾ. ನೋಡಿ, ಮೊದ್ಲಿಗೆ ಇದೇ ಕ್ಲಿನಿಕ್ ಇದ್ದಿದ್ದಲ್ಲ ಕೈ ಮಾಮಟ.
ಹೆದ್ರಿಕ ಅಂಕಲನ.
ನೋಡಿ ಗಾಯ್ಸ್, ನಮ್ಮ ಸಣ್ಣ ಮಚ್ಚಾಡ ಮಾಮಟ ಮಚ್ಚಾಡ ಇನ್ನೊಂದು ಆಶಕ್ಕ ಜನಾಂಗ ನೋಡಿ ಗಾಯ್ಸ್, ಯಾಕೋ ಜನಗಳು ಸೇರ್ಕೊಂಡಿದ್ದಾರೆ.
ಏನ್ ಆಗೈತಿಲ್ಲ.
ಹೊಳೆ.
ಸಣ್ಣ ಮಕ್ಳು ತೋರಿಸ್ಬಿಡಪ್ಪ. ಅದೇನ ಇರ್ಬೋದು ಸಮಸ್ಯೆ. ಟಗರ್ ನೋಡ್ಸಣ ಹೆಂಗೈತೆ ಈ ಕಡೆ ರೈಟ್.
ಹ್ಮ್. ಇವಾಗ ನೋಡಿ, ಇದೇ ಕಮಲಾಪುರ ಕೆರೆ, ದೊಡ್ಡ ಕೆರೆ. ಈ ಕೆರೆ ಮೇಲಿದೆ ಒಂದು ಸಾಮ್ರಾಜ್ಯವೇ. ನೋಡಿ ಗಾಯ್ಸ್, ವಿಜಯನಗರ ಸಾಮ್ರಾಜ್ಯ ಕಟ್ಟಕ್ಕಾಗಲ್ಲ ನೋಡಿ
ಈ ಅಜ್ಜಿ ಹತ್ರ ಮೀನ್
ಕ್ಯಾಮಿ ನೀವು ಅಜ್ಜಿನ ಕೇಳೋಣ.
ಅಜ್ಜಿ ಆಯ್ತಾ ಮೀನು? ಇಲ್ಲಲ್ಲ, ಇನ್ನ ನೀರು ಕಮ್ಮಿ ಆಗ್ಬೇಕು, ನೀರಿನ ಕಮ್ಮಿ ಆಗ್ಬೇಕು.
ನೋಡಿ, ಈ ಅಜ್ಜಿನ ಮೀನಿಗೆ
ನೀರು ಕಮ್ಮಿ ಆಗ್ಬೇಕು. ಈ ತಿಂಗಳು ಬಿಟ್ಟು ಬರೋ ತಿಂಗಳು ಬಿಡ್ತಾರೆ ನಮ್ಮ ಕಡೆ.
ಆಯ್ತು ಆಯ್ತು.
ಅಲ್ಲಿ ಇರ್ತಾವಲ್ಲವ?
ಅಲ್ಲಿಗೆ ಹೋಗೋಣ.
ಹಾಂ ಹಾಂ, ಇರ್ತಾವೆ.
ನೋಡಿ, ಇದೆ ಮೀನಲ್ಲಿ ಫ್ರೆಶ್ ಮೀನು ಕೊಟ್ಬಿಡ್ತಲ್ಲ ಅಜ್ಜಿ ನಮ್ಗೆಲ್ಲ. ಇವರೆಲ್ಲ ಗಾಯ್ಸ್ ನೋಡಿ, ಇವರೇ ಗಾಯ್ಸ್ ಎಲ್ಲ.
ಹಾಂ.
ನೋಡು ಮೀನು.
Guys, this is in
ಹೆಗ್ಣ ಹಿಡಿಯನ.
ಮೀನು ಎಲ್ಲ ಹಿಡಿಯೋದು ನೋಡಿ. ನಿಮಗೆ ಬೆಸ್ಟ್ ನೇಚರ್, ಒಳ್ಳೆ ನೇಚರ್ ನಮ್ಮ ಬಳ್ಳಾರಿ ಡಿಸ್ಟಿಕ್, ನಮ್ಮ ಹೊಸಪೇಟೆ ಡಿಸ್ಟಿಕ್ ಆಗ್ಲಿ, ಕಮಲಾಪುರ ಅಂತ ಡಿಸ್ಟಿಕ್ ಸಿಗಲ್ಲ ನೋಡ್ರಿ.
ಏ ಊರು
ಒಳ್ಳೆ ನೇಚರ್ ಜೀವನದಲ್ಲಿ ಆ ಅಂತ ಕಮಲಾಪುರ ಅನ್ನೋ ಒಂದು ಆ ಇವತ್ತಿನ ದಿನ ಮೀನ್ ತಿನ್ಬೇಕು ಅಂದ್ರೆ ಆ ಪೀಸ್ ತೋರ್ಸ್ಬೇಕು ಅಂತ, ಪಿಸ್ ಅಲ್ಲ ಫಿಶ್ ತೋರ್ಸ್ಬೇಕು ಅಂತ ಬಹಳ ಮಚ್ಚಾಡ ಆಸೆಗೆ ಬಂದಿದೀವಿ ನೋಡಿ.
ಒಲ್ಲಾಡ್ತೀನಿ ಸರ್.
ತುಂಬಿ ತುಳುಕ್ ಬಿಟ್ಟಿದ್ದಾರೆ. ಇವತ್ತು ಫಿಶ್ ಕೂಡ ಭಾರಿ ಡಿಮ್ಯಾಂಡ್ ಇದೆ.
ಸಂಡೆ ಅಲ್ಲ.
ಸಂಡೇ ಅಲ್ವಾ, ಹಾಗಾಗಿ ಭಾರಿ ಡಿಮ್ಯಾಂಡ್ ಇದೇ. ಕಮಲಾಪುರ. This is
ನೂರ ಅರವತ್ತರ ಬರೀ ನಮಗೆ ಹಾಕಕತ್ತಾರ ಹಿಡಿಯೋರಿಗೆ. ಅಂತಂದು ಏನ್ ಮಾರ್ಬೇಕು? ಜನ ಬರ ಬಿಟ್ರೆ ನೀನ್ ನೂರ ಐವತ್ತಲ್ಲ, ಎಷ್ಟನ ಕೊಡು.
ಈಗ ಇವರೇ ಮೀನ್ ಮಾಡ್ತಿರೋದು. ಎಷ್ಟು ಹೇಳ್ತಿದಾರೆ? ನೂರ ತೊಂಬತ್ತ ನೋಡಿ, ಮೀನು ನೂರ ತೊಂಬತ್ತು ಹೇಳ್ತಾರೆ.
ಹ್ಮ್ ಮುನ್ನೂರು ರೂಪಾಯಿ ಅಂತ ನೀವು చెప్పిన ಇನ್ನೂರು ರೂಪಾಯಿ ಜಾಸ್ತಿ ರೇಟ್.
ಕೊನೆಗೆ ರೇಟ್ ಒಪ್ಕೊಂಡ್ಲಿಲ್ಲ. ಕೊನೆಗೆ ಹೊಸಪೇಟೆಗೆ ಹೋಗೋ ಡೀಲ್ ಮಾಡಿದೀವಿ. ಮಚ್ಚಾಡ ಮೊಗದಲ್ಲಿ ಸ್ವಲ್ಪ ಮಂದಾಸ ಇದೆ. ಹಾ ನೋಡ್ಕೊಳ್ರಿ, ಇದೇ ಹುಡುಗ. ನಾಳೆ ಎಲ್ಲನ ಕಂಡ್ರೆ ಹೊಡಿಬೇಕು ಹೋಗ್ಬೇಡ್ರಿ. ನೋಡಿ, ಇದೆ ಫುಲ್ ಟ್ರಾಫಿಕ್ ಇದೆ ಇವತ್ತು ಹಂಪಿ ಎಲ್ಲ.
ಬೆಳ್ ಬೆಳಗ್ಗೆ ಪ್ಲಾನ್ ಮಾಡ್ಬೇಕು, ನೈಟ್ ಪ್ಲಾನ್ ಮಾಡ್ಕೊಂಡು ಬೆಳ್ ಬೆಳಗ್ಗೆ ಬಿಡ್ಬೇಕು.
ನೈಟ್ ಎಲ್ಲ ಮಾಡ್ಬೋದಿತ್ತು. ನೋಡಿ ಗಾಯ್ಸ್, ಲಾಸ್ಟ್ಗೆ ಮೀನ್ ಡೀಲ್ ಆಗ್ಲಿಲ್ಲ, ಹಾಗಾಗಿ ಇವತ್ತು ಹೋಗ್ತಾ ಇದೀವಿ.
ಅದಕ್ಕೆ ಈ ಕೆರೆದು ಹಿಡಿದಿಲ್ಲ ಮೀನ್ ಅವ್ರು. ಹ್ಮ್
ಕಡ್ಡಿರಾಮಪುರ ಹಂಪಿ ಒಳಗೆ ಹೋಯ್ತಿದ್ದೆ.
ಹ್ಮ್
ಒಳ್ಳೆ ಪ್ಲೇಸ್, ಬನ್ನಿ ನೀವು. ಮನೆ ಮಠ ತಗೊಬೇಕು ಅಂದ್ರೆ ಕಮಲಾಪುರದಲ್ಲಿ ಮಾಡ್ರಿ. ನಂದೊಂದು ಸಜೆಷನ್. ಒಳ್ಳೆ ಪ್ಲೇಸ್, ಟೂರಿಸ್ಟ್ ಪ್ಲೇಸ್.
ಟೂರಿಸ್ಟ್ ಪ್ಲೇಸ್ ಅಲ್ಲ.
ಹಿಂಗೆ ಒಳಗೆ ಹೋದ್ರೆ ಹಂಪಿ ನೋಡಿ. ನೋಡಿ ಗಾಯ್ಸ್, ಯಾರು ಬಿಡಲ್ಲ. ಮನುಷ್ಯ ಅಂದ್ರೆ ತಿನ್ಬೇಕು, ಉಣ್ಬೇಕು, ಹೇಳ್ಬೇಕು. ಏನೈತ್ ಜೀವನ ನೋಡಿ. ಇದೆಲ್ಲ ಮೀನ್ ಹಿಡ್ಕೊಂಡು ಎಂಜಾಯ್ ಮಾಡ್ತೀವಿ.
ನಿನ್ನ ವಾಯ್ಸ್ ಇರ್ಲಿ ಬಿಡ್ತೀನಿ ಹಂಗಾದ್ರೆ.
ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ. ನೋಡಿ, ಮೀನ್ ಹಿಡಿತಿದಾರೆ ಎಲ್ಲ. ಲೈವ್ ಹಾಕ್ಸ್ಬೇಕು. ನಾನು ಯಾರು ತೋರ್ಸಲ್ಲ, ನಾನು ಎಲ್ಲರೂ ತೋರಿಸ್ತೀನಿ. ಖುಷಿ ಪಟ್ಟು ತಿನ್ಬೇಕು.
ಎಲ್ಲಾರು ಯಾರು ದ್ವಾರಕ.
ದ್ವಾರಕ ಒಂದಾದ್ರ ತರ ನೋಡಿ ಗೈಸ್. ಹೋದ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ರೆ ಗೊತ್ತಿಲ್ಲ ವಾಯ್ಸ್, ಹಾಗಾಗಿ ಎಲ್ಲ ಸಖತ್ತಾಗಿ.
ನಮ್ಗೆ ಇದೊಂದು ಕೆ ಜಿ ಸೇಮ್ ರೇಟ್ ಅಲ್ಲ?
ಇದಾ?
ಅಲ್ಲ, ರವಾ ಅಂದಲ್ಲ, ಫ್ರೈ ಮಾಡಕ್ ಚೆನ್ನಾಗಿರುತ್ತಲ್ಲ.
ಒಂದು ಕೆ ಜಿಗೆ ಹ್ಮ್ ಒಂದು ಒಂದು ಕಾಲ್ಗೆ ಜಾಸ್ತಿ ಐತೆ. ಒಂದುವರೆ ಆಗ್ಬಿಡ, ಒಂದ್ ಮೀನ್ ಹಾಕಿ.
ಇದು ಯಾವ ಮೀನು ನಿಮ್ದು?
ಕಟ್ಲ.
ಕಾಟ್ಲ.
ಇದು ಯಾವ್ದು ಮೀನಾರದ?
ಇದೇ ಕಟ್ಲಾನೆ.
ಏನ್ರದ ರೇಟ?
ಎರಡ್ನೂರ ಐವತ್ತು.
ಸ್ನೇಹಿತರೆ ನೋಡಿ, ಇದು ಕಾಟ್ಲಾ ಮೀನು ಅಂತೇಳಿ. ಇದನ್ನು ಒಂದು ನಾಲ್ಕು ಕೆ ಜಿ ತಗೊಂಡಿದ್ವಿ. ಸಾರಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು ಅಮ್ಮನವರು, ಅದಕ್ಕೆ ತಗೊಂಡ್ವಿ. ಆಮೇಲೆ ಇದು ರವಾ ಮೀನು ಅಂತೇಳಿ ಫ್ರೈ ಮಾಡಕ್ ಚೆನ್ನಾಗಿರುತ್ತೆ ಅಂತಂದ್ರು. ಇದನ್ನು ಒಂದೂವರೆ ಕೆ ಜಿ ತಗೊಂಡಿದೀವಿ.
ಮಚ್ಚಾಡ ಫಿಶ್ ಪ್ರಾಡಕ್ಟ್ ಹೇಳು ಮಚ್ಚಾಡ ಮಚ್ಚಾಡ ಕಾಡುವ
ನೀನ್ ಹಂಗ್ ಮಾತಾಡ್ತೀಯ, ಅವ್ರಿಗೆ ಕೇಳಿಸ್ತೈತಾ?
ಇಲ್ಲ, ವಿಡಿಯೋ ಮಾಡಿ ಹಾಕ್ಬೇಕು ಆಮೇಲೆ.
ಬ್ಲಾಗ್ ಅಮ್ಮ, ಡೈಲಿ ಡೇ ಬ್ಲಾಗ್.
ಯೂಟ್ಯೂಬರ್ ನಾವು. ಮಕ್ಕಳು ನಂಗೆ ಕಾಣಿಸಲ್ದಲ್ಲ ನಂಗೆ ಅಜ್ಜಿ.
ಒಂದು ಈಗ ಹಂಗೆ ಬಂದು ಎದ್ದ ಅಲ್ಲಿ ಕಮಲಾಪುರಕ್ಕೆ ಹೋಯ್ತು, ಕಮಲಾಪುರ ಕೆರೆಗೆ ಖಾಲಿ ಆಗ್ಬಿಟ್ವಲ್ಲ.
ಎಲ್ಲಿ ಅದಾವಮ್ಮ ಮೀನು? ಕಮಲಾಪುರ ಕೈರಂಗ ಹಿಡಿದಿಲ್ಲ ಈಗ.
ಸ್ನೇಹಿತರೆ ನೋಡಿ, ಎಷ್ಟು ದೊಡ್ಡ ಸೈಜ್ ಮೀನಿದೆ. ಇದನ್ನು ಕಾಟ್ಲನೆ.
ವಿಡಿಯೋ ಮಾಡ್ತಾ ಬಂದಿ ತೋರ್ಸ್ಬಿಟ್ಟು
ಇದು ರೇಟ್ ಬೇರೆ ಅಂತ ಹೇಳ್ತಿದ್ರು ಅಮ್ಮವರು. ಇನ್ನೂರ ಐವತ್ತಂತಿದೆ ಕೆ ಜಿ.
ನೋಡಿ ಇದೆ ಒಂದು ಕೆಜಿ ಮೀನು ನೋಡಿ ಇದು.
ಸ್ನೇಹಿತರೆ ನೋಡಿ, ಗೌರಿ ಮೀನ್ ಕಟ್ ಮಾಡ್ತಿದ್ದಾರೆ. ಮೀನ್ ಕಟ್ ಮಾಡೋದು ಒಂದು ಕಲೆ, ಎಲ್ಲರಿಗೂ ಬರಲ್ಲ ಅದು. ಅವ್ರ ಎಕ್ಸ್ಪೀರಿಯನ್ಸ್ ಇರ್ತಾರೆ.
ಮೈ ಕೊಟ್ಟು ಹಾ
ನೋಡಿದ್ರೆ ಫ್ರೈನು ಚೆನ್ನಾಗಿರುತ್ತಂತೆ, ಸಾರುನು ಚೆನ್ನಾಗಿರುತ್ತಂತೆ ಹೇಳ್ತಿದ್ದಾಳೆ ಅಮ್ಮ.
ನೀನ್ ಹೆಸರು ಹೇಳ್ಬಿಡೈತೆ ಅಂದ್ರೆ ಖುಷಿ ಪಟ್ಬಿಡ್ತಾರೆ
ಅಜ್ಜಿ, ನಿಮ್ಮ ಹೆಸರು?
ಅಜ್ಜಿ.
ನನ್ನ ಹೆಸರು ನನ್ನ ಹೆಸರು ನಿಮ್ಗೆ ಹೇಳಕ್ ಬರಂಗಿಲ್ಲಮ್ಮ, ಪೈಡಮ್ಮ.
ಹಾ, ಪೈಡಮ್ಮ. ಹಾ ಹಾ
ನೋಡಿ ನೆಕ್ಸ್ಟ್ ಅಜ್ಜಿ ತಕ್ಕೆ ಬಂತಾಳ್ರಿ ಮೀನ, ಬಾರಿ ಸಿಗುತ್ತೆ. ಸೋರಿ ಹಾಕಿ ಕೊಡ್ತಾಳ ಅಜ್ಜಿ.
ಕಡಿಮೆ ಮಾಡ್ಕೊಡ್ತಾಳೆ, ಹಂಗೇನಿಲ್ಲ ಅಜ್ಜಿ, ಬಂದು ತಗೋಬೋದು.
ಹಾ
ಎಲ್ಲಿಗನ್ನ ಯಾಕೆ ಕೇಳಿ ನೋಡು, ನೂರ ಎಂಬತ್ತು ನೂರ ಎಪ್ಪತ್ತು ಅನ್ನಕತ್ತಾರ.
ಹ್ಮ್
ನೀವು ಇಪ್ಪತ್ತು ಮೂವತ್ತು ಅಂತೀರಿ.
ಹ್ಮ್
ಜಿಲಾಬಿ ಟೈಪ್ ಕೇಳಕತ್ತಾರ.
ಹ್ಮ್ ಮೀನಲ್ಲಿ ಫ್ರೈಗೆ ಅದು ಸಾರಿಗೆ ಅದು ಚೆನ್ನಾಗಿರ್ತತೆ.
ಎರಡು ಸಾರಿಗೆ ಚೆನ್ನಾಗಿರ್ತೈತೆ, ಫ್ರೈಗೆ ಚೆನ್ನಾಗಿರ್ತೈತೆ.
ಹೌದಾ?
ಜಿಲೇಬಿ ಅಂದ್ರೆ ಫ್ರೈ ಅಂದೇ ಬರ್ತದೆ.
ಹಾಂ, ಮುಳ್ಳು ಜಾಸ್ತಿ ಇರ್ತದೆ ಅದ್ರಾಗೆ.
ಅದ್ರಾಗ ಮುಳ್ಳು ಇರಲ್ಲ.
ಹಾಂ, ಮತ್ತೆ ಅದೇ.
ಅದು ಫ್ರೈಗೆ ಟೇಸ್ಟ್ ಇರ್ತದೆ.
ಹಾಂ,
ಇದು ಎರಡಕ್ಕೂ ಬರ್ತದೆ.
ಎರಡಕ್ಕೂ ಬರುತ್ತಾ?
ಎರಡಕ್ಕೂ ಬರ್ತದೆ.
ಹ್ಞೂ
ನೀನು ಅದನ್ನ ಮಾಡಿ ಇದನ್ನ ಮಾಡು, ಇದು ಟೇಸ್ಟ್ ಇರ್ತದೆ. ಅದು ಟೇಸ್ಟ್ ಕಮ್ಮಿ ಇರ್ತದೆ ಸಾರು ಮಾಡಿದ್ರೆ.
ಹ್ಞೂ ಹ್ಞೂ
ಫ್ರೈ ಅಂದ್ರೆ ಭಾರಿ ಟೇಸ್ಟ್ ಇರ್ತದೆ.
ಹ್ಞೂ.
ಇದು ಗೌರಿ.
ಇದು ಗೌರಿನೇ ಸಣ್ಣದೈತೆ. ಏ ಇಲ್ಲ, ಮೀನೇನು ಮತ್ತೆ ಹಾಂ ಬಿಡ್ತಾರೆ ಇಲ್ಲ. ಮೀನು ಮತ್ತೆ ತಗೊಂಡೋಗಿ ಟೈಮ್ ಆಗ್ಬಿಡ್ತೈತೆ ಅಲ್ಲಿ.
ನೀವು ದುಡ್ಡು ಕೊಟ್ಟು ಕರ್ಕೊಂಡ್ ಬರ್ತೀರಿ.
ಅವ್ರು ತಂದು ನಮ್ಗೆ ಹಾಕ್ತಾರ.
ಸ್ನೇಹಿತರೆ ನೋಡಿ, ಇದು ಕಾಟ್ಲ ಮೀನು ಕಟ್ ಮಾಡಿಸ್ಕೊಂಡ್ ಬಂದಿರೋದು.
ಹೋಗ್ತಾರೆ ಫೋನ್ ಫೋನ್
ಏ ಅಲ್ಲ ಕಡಿತಿದ್ಯಾ?
ಇದು ಗೌರಿ ಮೀನು.
ಮತ್ತೆ ಮಾಡಿಲ್ಲ ರಮೇಶ್.
ಇದು ಒಂದೂವರೆ ಕೆಜಿ ತಗೊಂಬಂದಿದ್ವಿ.
ನಾನು ಮಿಸ್ ಮಾಡ್ಬಿಟ್ಟಿದ್ದೆ ಹದಿನೈದು ನಿಮಿಷ.
ಇದು ನಾಲ್ಕು ಕೆಜಿ ತಗೊಂಬಂದ್, ಯಾಕಂದ್ರೆ ಬಹಳ ಜನ ಇದೀವಿ, ನಮ್ಮ ಅಣ್ಣರೆಲ್ಲ ಬರ್ತಾರೆ, ಅಮ್ಮನೂ ಬರ್ತಿದ್ದಾರೆ, ಹಂಗಾಗಿ ತಗೊಂಬಂದಿದ್ವಿ. ನೋಡಿ, ಬನ್ನಿ ರೆಡಿ ಮಾಡೋಣ.
ಹ್ಞೂ
ಅಚ್ಚ ಖಾರದ ಪುಡಿ, ಮಸಾಲೆ ಖಾರದ ಪುಡಿ ಮನೇಲೆ ತಯಾರು ಮಾಡಿರೋದು, ಇದೇನು ರೆಡಿಮೇಡ್ ಅಲ್ಲ.
ಹಾಕು.
ಪಾಯಿ
ನೀನು ಫ್ರೈ ಮಾಡ್ತಾ ಇದೀಯಾ?
ಹ್ಮ್ ಸಾಕ ಹೆಂಗೆ
ಇಲ್ಲ, ಇನ್ನೊಂದು ಸ್ಪೂನ್ ಹಾಕು.
ನೋಡು
ನಮ್ಮ ಮನೆಯವ್ರು ಫ್ರೈ ಮಾಡ್ತೀವಿ ಅಂತೇಳಿ ತಗೊಳ್ತಿದ್ದಾರೆ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತೇಳಿ.
ನೋಡ, ತಿನ್ನಂಗಿರ್ತೈತೋ ಹಿಂಗೆ ತಿನ್ನಂಗಿರ್ತೈತ ಏನು ಯಾಕೆ ತುಫುಕ್ ಅಂತ ಹೇಗಿರ್ತೈತೆ ಗೊತ್ತಿಲ್ಲ.
ಸಾಕ್ಬಿಡು. ಆ
ಆಗ್ಲಂಗೆ ಹೆಂಗೆ
ಆ ಸಾಕು ಸಾಕು.
ಧನಿಯಾ ಪುಡಿ ನೋಡಿ ಎಷ್ಟು ಹಾಕ್ಲಿದು?
ಹ್ಞೂ ಹಾಕು ಒಂದು ಸ್ಪೂನ್.
ಪಾಯಿ
ಹ್ಞೂ ಸಾಕು.
ಮತ್ತೆ
ಈಗೇನಾಗ್ತಿದ್ಯಾ?
ಗರಂ ಮಸಾಲ. ನಾನು ಅಪರೂಪಕ್ಕೆ ಇವತ್ತು ಬಟ್ಟ ಹಾಕ್ಬೇಕಂತೇಳಿ ಟ್ರೈ ಮಾಡ್ತಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ ಐತೆ ನೋಡಿ ಬಟ್ಲು, ಆ ಕಡೆ ಸೈಡ್ ಐತೆ ನೋಡಿ.
ಇಲ್ಲಿ ಎಷ್ಟು ಹಾಕ್ಲಿ?
ಅಷ್ಟು ಹಾಕು.
ಅಷ್ಟು ಹಾಕ್ಲಾ?
ಹ್ಞೂ
ಹಾಕ್ಬಿಡ.
ಹ್ಞೂ
ನಾನ್ ವೆಜ್ ಬಟ್ಟ ಹಾಕ್ಬೇಕಂತ ಟ್ರೈ ಮಾಡ್ತಿದ್ದೀನಿ, ಆಗ್ತೈತಿಲ್ಲ ಗೊತ್ತಿಲ್ಲ, ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ.
ಮಾಡು ಮಾಡು. ಎಲ್ಲಿ ಅಷ್ಟು ಹಾಕಿದ್ಯಾ?
ಹ್ಞೂ ಈಗ ಹಾಕ್ಲಾ?
ಹ್ಞೂ ಹ್ಞೂ
ಕೈಯಾಗ ಕಲಿಸ್ಬೇಕಲ್ಲ.
ಹ್ಞೂ ತಡಿ, ಇನ್ನೂ ಹುಳಿ ಹಾಕ್ಬೇಕಲ್ಲ.
ಹ್ಞೂ ಹುಣಸೆ ಹುಣಸೆ ಹಣ್ಣಿನ ಹುಳಿ ಮೀನು ಸಾರು ಅಂದಮೇಲೆ ಅಥವಾ ಮೀನು ಏನೇ ಮಾಡಿದ್ರು ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ.
ಇದೇನಿದು? ಅಲ್ಲ, ಹುಳಿ ಇದ್ರೇನೆ.
ಹ್ಞೂ ಹುಳಿದ್ರೆ ಮೀನು, ಮೀನು ಅಂದರೆ ಹುಳಿ.
ಉಪ್ಪು ಹಾಕು. ಉಪ್ಪು ಮರ್ತ್ಬಿಟ್ಟೆ ಹೆಂಗೆ? ಹ್ಞೂ, ಎಲ್ಲ ಹಾಕಿದ್ಯಲ್ಲ, ಮಿಕ್ಸ್ ಮಾಡಿ ಚೆನ್ನಾಗಿ. ಕೈಯಾಗಪ್ಪ, ಸ್ಪೂನಾಗಲ್ಲ. ನೋಡಿ, ಫಿಶ್ ಫ್ರೈಗೆ ಸ್ಪೂನಾಗ ಕಲಸಿದ್ರೆ ಮೀನಿಗೆ ಹಚ್ಚೋದಾದ್ರೆ ಹೆಂಗ್ ಮಸಾಲನ? ಆ
ನಾನು ಕಾಂಕ್ರೀಟ್ ಕಲಸ್ತೀನಿ ಕಲಸ್ಬೇಕು ಅನ್ಕೊಂಡೆ.
ಮಿಕ್ಸ್ ಮಾಡು ಚೆನ್ನಾಗಿ.
ಹ್ಞೂ
ನೀನೇ ನಂಗೆ ಕಲಿಸ್ತಿದ್ಯಾ? ಫುಲ್ಲು ಇದ್ರಲ್ಲಿ ಕಲಸು. ಹ್ಞೂ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಮೀನಿಗೆ ಹಚ್ಬೇಕು ಈಗ ಚೆನ್ನಾಗಿ.
ಅದು ಹಚ್ಚಿದ ನಂಗೆ ಹಚ್ಚುತ್ತಂದ.
ಹ್ಞೂ, ನಾನು ಕ್ಲೀನ್ ಮಾ ತೊಳ್ಕೊಡ್ಲ ಮೀನು?
ಹ್ಞೂ
ಹ್ಮ್
ಸ್ನೇಹಿತರೆ, ಗೌರಿ ಮೀನು ಇದನ್ನ ಅವರು ಅಜ್ಜಿ ಏನಿದ್ರಲ್ಲ ಕೊಟ್ರಲ್ಲ ಮೀನು, ಅವರು ಫ್ರೈಗೆ ಚೆನ್ನಾಗಿರುತ್ತೆ, ಸಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಮುಳ್ಳು ಕಮ್ಮಿ ಇರುತ್ತಂತೆ. ಸೊ ಹಂಗಾಗಿ ನಾವು ಇದನ್ನ ಫ್ರೈ ಮಾಡೋಣ, ಚೆನ್ನಾಗಿರ್ತತೆ. ಎಲ್ಲ ರೆಡಿ ಮಾಡ್ಕೊಂಡಿವಿ, ತೊಳ್ಕೊಂಡಿವಿ, ಅಜ್ಜಿ ಕೊಯ್ ಕೊಟ್ಟಿದ್ರಲ್ಲ ಎಲ್ಲ ತೊಳ್ಕೊಂಡಿವಿ. ಮಸಾಲೆನೂ ರೆಡಿ ಇದೆ. ಈಗ ಪೇಸ್ಟ್ ಮಾಡೋಣ ಎಲ್ಲ ಎಲ್ಲದಕ್ಕೂ. ನೋಡಿ ಹೆಂಗೇನು ಹಚ್ಚದ
ಹ್ಞೂ, ಎರಡು ಇಟ್ಕಪ್ಪ, ಏನಾಗಲ್ಲ.
ಏನು ಆಗಿಬಿಟ್ರೆ ಅಂತ ನೀಟಾಗಿ ಪೇಸ್ಟ್ ಮಾಡೋಣ. ಮಸಾಲೆ ಚೆನ್ನಾಗಿ ಹತ್ಕೊಳ್ಳಿ. ಅವಾಗ ಆ ಕಡೆಯಿಂದ ಲೌಡ್ ಸ್ಪೀಕರ್ ಬರ್ತಿರ್ತೈತೆ, ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲ ಏನೋ ಸ್ವಲ್ಪ ಹಚ್ಬೇಕೆ?
ಅಲ್ಲಿ ಸುತ್ತಲೂ ಹಚ್ಚು.
ಇಷ್ಟೊಂದು ಮೀನು ಕೊಟ್ಟಿಲ್ಲ ಆಗುತ್ತಲ್ಲ.
ಓಯ್, ಮಸಾಲೆ ಜಾಸ್ತಿ ಐತೆ, ದಪ್ಪನಾಗ ಹಚ್ಚೆ.
ಹೌದಾ, ಜಾಸ್ತಿ ಆಯ್ತಾ?
ಹ್ಞೂ
ಹಂಗೆ ನಮ್ಮಪ್ಪನ ಮನೆಗೆ ಏನೋ ಹೋಗ್ಬೇಕು, ಹಚ್ತೀನಿ ಸರ್.
ಹ್ಞೂ, ಸಾಕು.
ಹ್ಮ್
ಸ್ನೇಹಿತರೆ, ಎಲ್ಲ ಪೇಸ್ಟ್ ಮಾಡ್ಕೊಂಡ್ವಿ ಗೌರಿ ಮೀನಿಗೆ. ನೋಡಿ ಈ ಥರ ಆಗಿದೆ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದಕ್ಕೆ. ಒಳ್ಳೆ ಮಸಾಲೆ ಹತ್ತಿದೆ, garam masala, fish fry fish fry masala ಎಲ್ಲ ಚೆನ್ನಾಗಿ ಹತ್ಕೊಂಡೈತೆ.
ನೋಡಿ ಇಲ್ಲಿ ಫಿಶ್ ಫ್ರೈ ಮಾಡ್ತಿರೋ ಬಾವ ಅಳಿಯನ ಮುಖದಲ್ಲಿ ಮಂದಹಾಸ ನೋಡಿ. ಕಾಣ್ತಿಲ್ಲ, ಬ್ಲರ್ ಆಗಿದೆ, ಕಾಣ್ತಿಲ್ಲ. ಅದಕ್ಕೆ ಎಡಿಟ್ ಮಾಡೋಣ ಎಡಿಟ್ ಮಾಡೋಣ. ಫಿಶ್ ಫ್ರೈ ಆತಮ್ಮ.
ಎಲ್ಲ ಈಗ ರೆಡಿ ಆಗಿದೆ, ಮಸಾಲೆ ರೆಡಿ ಆಗಿದೆ.
ಹ್ಮ್
ಸ್ವಲ್ಪ ನೆನೆ ಇಡ್ಬೇಕು ಅದು.
ಒಂದು ಹೇಳು ಹೇಳ.
ಎಷ್ಟು ನೆನೆ ಇಡ್ಬೇಕೆ? ಒಂದು ಇಪ್ಪತ್ತು ನಿಮಿಷ ನೆನೆ ಇಡ್ಬೇಕು.
ಅಂತೂ ಫ್ರೈ ಸ್ಟಾರ್ಟ್ ಮಾಡ್ಕೊಂಬಿಟ್ಟಲ್ಲ.
ಹ್ಞೂ ಮಾಡ್ಬೇಕಲ್ಲ ಏನಾದ್ರು ಸಂಡೆ ಐತೆ.
ನಮ್ಮನೆಯವ್ರು ನೋಡಿ ಇಲ್ಲೆಲ್ಲ ಗಲೀಜು ಮಾಡ್ಕೊಂಡು ಫ್ರೈ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಬೇಯಬೇಕು.
ಚೆನ್ನಾಗಾಗಿತ್ತು ಫ್ರೈ. ತೆಗಿ, ಸ್ಪೂನ್ ತೆಗಿ.
ನೋಡಿ ಗಾಯ್ಸ್, ಗಂಡ ಹೆಂಡತಿ ಬಹಳ ಪ್ರೀತಿಯಿಂದ ಮಾಡ್ತಿರೋ ಫ್ರೈ ಅದು. ಇದೆ ಆ ಪ್ರೀತಿ ಉತ್ಸಾಹ ಇರ್ಲಿ.
ಕೈ ಸುಟ್ಕೊಂಡಿ ಪಪ್ಪ.
ಮುಂದೊಂದು ನಿನ್ನ ಮಗಳು ಇಟ್ಲಾಗಿಂದ ಕೈ ಸುಟ್ಕೊಂಡೆ ಪಪ್ಪ ಅಂದಾಗ.
ಆಯ್ತಾ ಫಿಶ್ ಫ್ರೈ?
ಆಯ್ತು ಆಯ್ತು, ಈಗೇನು ಹಾಕೊಂಡು ತಿನ್ನೋದು ಅಷ್ಟೇ ಇದು ನೋಡಿ.
ಹೌದಾ?
ಹ್ಞೂ
ಹ್ಞೂ, ಸಕ್ಕದಾಗಿ ಆಗ್ತೈತಿ, ಕ್ರಿಸ್ಪಿಯಾಗಿ ಕಾಣಿಸ್ತೈತಿ.
ಹ್ಞೂ
ಕ್ರಿಸ್ಪಿಯಾಗಿ ಏನು ಬೇಡ, ಕಲರ್ ಮಾತ್ರ ಸಕ್ಕದಾಗಿ ಬಂದಿತ್ತು ನೋಡು ಫಿಶ್ ಫ್ರೈಂದು.
ಹ್ಞೂ ಹ್ಞೂ ಆಯ್ತು.
ಆಯ್ತಲ್ಲ, ಎಲ್ಲ ಫ್ರೈ ಆಗಿದೆ, ತೆಗೆದ್ಬಿಡು ಮತ್ತೆ. ಹಾಂ, ನಿಧಾನ ನಿಧಾನಕ್ಕೆ ತೆಗಿ, ಕೈ ಸುಟ್ಕೊಳ್ತೀಯ.
ಹೆಂಗೈತೆ?
ಸೂಪರ್ ಐತೆ.
ಸೂಪರ್ ಐತೆ, ಮಸ್ತ್ ಕಾಣಿಸ್ತೈತೆ ಕಲರ್.
ಕಲರ್ ಹೆಂಗೈತೆ, ಟೇಸ್ಟ್ನು ಹಂಗೆ ಇರ್ತೈತೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ, ಅಂತೂ ಇವತ್ತು ಫಸ್ಟ್ ಟೈಮ್ ನಮ್ಮನೆ ಫಿಶ್ ಫ್ರೈ ಮಾಡಿದ್ದಾರೆ. ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತೇಳಿ.